ನಿಮ್ಮೆಲ್ಲರಿಗೂ About Karunaadu YouTube ಚಾನೆಲ್ಗೆ ಸುಸ್ವಾಗತ. ಜೀವನದಲ್ಲಿ ಒಮ್ಮೆಯಾದರೂ ಕಾಶಿಗೆ ಹೋಗಬೇಕೆಂಬುದು ಹಿಂದೂಗಳ ಒಂದು ನಂಬಿಕೆಯಾಗಿದೆ. ಆದರೆ ಉತ್ತರ ಪ್ರದೇಶಕ್ಕೆ ಹೋಗಿ ವಿಶ್ವೇಶ್ವರನನ್ನು ವೀಕ್ಷಿಸಲು ಹಲವರಿಗೆ ಸಾಧ್ಯವಾಗುವುದಿಲ್ಲ. ಆದರೆ ದಕ್ಷಿಣ ಭಾರತದಲ್ಲಿ ಕಾಶಿ ವಿಶ್ವೇಶ್ವರ ಇರುವ ಸಂಗತಿ ಹಲವರಿಗೆ ತಿಳಿದೇ ಇರುವುದಿಲ್ಲ. ಹಾಗಾದರೆ ಆ ಸ್ಥಳ ಎಲ್ಲಿದೆ, ಹೋಗುವುದು ಹೇಗೆ, ತಿಳಿಯೋಣ ಬನ್ನಿ. ಬೆಂಗಳೂರಿನಿಂದ ಕೇವಲ ಎಪ್ಪತ್ತು ಕಿಲೋಮೀಟರ್ನಲ್ಲೇ ಇರುವ ಈ ಶೃಂಗ ಪರ್ವತಗಳ ತವರಲ್ಲಿ ಬೆಚ್ಚಗೆ ಅವಿತಿರುವ ಈ ವಿಶ್ವೇಶ್ವರ ಸ್ವಾಮಿ ನೆಲೆಸಿರುವುದು ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯ ವಿಭೂತಿಪುರ ಎಂಬ ಗ್ರಾಮದಲ್ಲಿ. ಈ ಸ್ಥಳದಲ್ಲಿ ಕೇವಲ ವಿಶ್ವೇಶ್ವರನ ದರ್ಶನ ಮಾತ್ರವಲ್ಲ, ಟ್ರಕ್ಕಿಂಗ್ ಸೌಲಭ್ಯವೂ ಇರುತ್ತದೆ. ಸಮಯ ಬೆಳಿಗ್ಗೆ ಆರು ಗಂಟೆಯಿಂದ ಪ್ರಾರಂಭವಾಗುತ್ತದೆ. ಟ್ರಕ್ಕಿಂಗ್ಗೆ ಕೇವಲ ಡಿಜಿಟಲ್ ವ್ಯವಹಾರವನ್ನೇ ನಡೆಸತಕ್ಕದ್ದು. ಯಾವ ಮಧ್ಯವರ್ತಿಗೂ ಹಣ ಪಾವತಿಸುವ ಅಗತ್ಯವಿಲ್ಲ. ಆನ್ಲೈನ್ ಬುಕ್ಕಿಂಗಾಗಿ W W W dot Karnataka eco tourism dot ಕಾಮ್ಗೆ ಭೇಟಿ ನೀಡಿ. ಈ ಸ್ಥಳಕ್ಕೆ ದಕ್ಷಿಣ ಕಾಶಿ ಎಂದು ಹೆಸರು ಬರಲು ಒಂದು ಪೌರಾಣಿಕ ಕಥೆ ಇದೆ. ಅದು ಏನೆಂದರೆ, ದ್ವಾಪರ ಯುಗದ ಮಹಾಭಾರತದ ಸಂದರ್ಭದಲ್ಲಿ ಕಾಲವಾಹನ ಎಂಬ ರಾಕ್ಷಸನಿದ್ದು, ಅವನ ಸಂಹಾರವು ವಿಧಿಲಿಖಿತದ ಪ್ರಕಾರ ಮುಚಿಕುಂದ ಮಹರ್ಷಿಗಳ ನೇತ್ರದಿಂದ ಎಂದು ತಿಳಿದಿರುತ್ತದೆ. ಅವನ ಸಂಹಾರದ ನಂತರ ಶ್ರೀಕೃಷ್ಣನ ದಯೆಯಿಂದ ಲೋಕ ಕಲ್ಯಾಣಕ್ಕಾಗಿ ಈ ವಿಶ್ವೇಶ್ವರ ಹಾಗೂ ಪಂಚಲಿಂಗೇಶ್ವರಗಳನ್ನು ಸ್ಥಾಪಿಸಿ ಕಾಶಿಯಿಂದ ದಿನನಿತ್ಯ ಗಂಗೆಯನ್ನು ತಂದು ಪೂಜಿಸುತ್ತಿರುತ್ತಾರೆ. ನಂತರದ ಸಮಯದಲ್ಲಿ ಏನಾಯಿತು ಎಂದು ಅಲ್ಲಿನ ಅರ್ಚಕರಾದಂತಹ ಕಾಶಿ ವಿಶ್ವನಾಥ ದೀಕ್ಷಿತರಿಂದ ತಿಳಿಯೋಣ ಬನ್ನಿ.
ನಾನು ನಿಂತ್ಕೊಳ್ತೀನಿ. ಬನ್ನಿ ಬನ್ನಿ ಬನ್ನಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಶ್ರೀ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ಸ್ಥಳಪುರಾಣ ಏನೆಂದರೆ, ಇಲ್ಲಿ ಮೊದಲು ದ್ವಾಪರಯುಗದಲ್ಲಿ ಮಹಾಭಾರತ ಸಂದರ್ಭದಲ್ಲಿ ಶ್ರೀಕೃಷ್ಣ ಮತ್ತು ಕಾಲಯವನ ಅಂತ ರಾಕ್ಷಸ ಇದ್ದ. ಅಂದರೆ ಇದೆಲ್ಲ ಮಹಾಭಾರತದ ಕುರುಕ್ಷೇತ್ರ ಸಂಗ್ರಾಮಕ್ಕೆ ಯುದ್ಧಕ್ಕೆ ಮೊದಲಾಗಿರೋದು. ಶ್ರೀಕೃಷ್ಣ ಮತ್ತು ಕಾಲಯವನ ಅಂತ ಯುದ್ಧದ ರಾಕ್ಷಸನ ಯುದ್ಧದ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಂದ ಆ ಕಾಲಯವನ ಅಂತ ರಾಕ್ಷಸನಿಗೆ ಮೃತ್ಯು ಇರಲಿಲ್ಲ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ತಿಳಿದಿತ್ತು ಈ ರಾಕ್ಷಸನಿಗೆ ಯಾರಿಂದ ಮೃತ್ಯು ಇದೆ ಅಂತ ಹೇಳಿ. ಯಾಕಂದ್ರೆ ಶ್ರೀಕೃಷ್ಣ ಮಹಾವಿಷ್ಣು ಸ್ವರೂಪ, ಆದ್ರಿಂದ ಶ್ರೀಕೃಷ್ಣನಿಗೆ ತಿಳಿದಿತ್ತೆ. ಈ ಪರ್ವತದಲ್ಲಿ ಒಂದು ಗುಹೆಯಲ್ಲಿ ಮುಚುಕುಂದ ಮಹರ್ಷಿಗಳಂತ ಅವರು ಮಲ್ಕೊಂಡು ಯೋಗ ನಿದ್ರೆ ಮಾಡ್ತಾ ಇರ್ತಾರೆ. ಅವರ ನೇತ್ರಗಳಿಂದ ಆ ಕಾಲಯವನ ರಾಕ್ಷಸನಿಗೆ ಭಸ್ಮ ಆಗಬೇಕಾಗಿರುತ್ತೆ. ಶ್ರೀಕೃಷ್ಣನಿಗೆ ಆ ವಿಷಯವನ್ನು ಗ್ರಹಿಸಿ ಆ ರಾಕ್ಷಸನಿಂದ ತಪ್ಪಿಸ್ಕೊಂಡ್ಬಂದು ಈ ಮುಚುಕುಂದ ಮಹರ್ಷಿಗಳಿದ್ದ ಗುಹೆಯಲ್ಲಿ ಬಂದು ಶ್ರೀಕೃಷ್ಣ ಪರಮಾತ್ಮ ಮಾಯವಾಗ್ತಾರೆ. ಆಗ ಮಾಯವಾದಾಗ ಆ ರಾಕ್ಷಸ ಕೂಡ ಶ್ರೀಕೃಷ್ಣನ ಹಿಂಬಾಲಿಸ್ಕೊಂಡ್ಬಂದು ಆ ಶ್ರೀಕೃಷ್ಣ ಪರಮಾತ್ಮ ಬಂದು ಗುಹೆಯಲ್ಲಿ ರಾಕ್ಷಸ ಕೂಡ ಬರ್ತಾನೆ. ಬಂದ ಮೇಲೆ ಅದು ಶ್ರೀಕೃಷ್ಣ ಪರಮಾತ್ಮ ಇರೋದಿಲ್ಲ, ಮಾಯವಾಗಿರ್ತಾನೆ. ಅಲ್ಲಿ ಮಲ್ಕೊಂಡು ಯೋಗ ನಿದ್ರೆ ಮಾಡ್ತಾ ಇರೋ ಮುಚುಕುಂದ ಮಹರ್ಷಿಗಳನ್ನು ನೋಡಿ ಶ್ರೀಕೃಷ್ಣ ಮಾಯಾವಿ ಈ ವೇಷವನ್ನು ಧರಿಸಿದ್ದಾನೆ ಅಂತೇಳಿ ಆ ಮುಚುಕುಂದ ಮಹರ್ಷಿಗಳನ್ನ ಕಾಲವನ ರಾಕ್ಷಸ ಕಾಲಲ್ಲಿ ಒದ್ದಿದ್ದಾನೆ. ಆಗ ಕಾಲಲ್ಲಿ ಒದ್ದ ಮೇಲೆ ಅವರು ಮುಚುಕುಂದ ಮಹರ್ಷಿಗಳು ಅವರ ತಪ ಅವರು ತಮ್ಮ ತಪಸ್ಸಿನಿಂದ ಇದ್ದು ಅವರ ನೇತ್ರಗಳಿಂದ ಆ ಕಾಲಯವನ ರಾಕ್ಷಸನಿಗೆ ಭಸ್ಮ ಮಾಡ್ತಾರೆ. ಆ ಭಸ್ಮ ಮಾಡಿದ್ಮೇಲೆ ಆ ರಾಕ್ಷಸನಿಗೆ ಸಂಹಾರ ಆಗುತ್ತೆ. ಆಗ ಮುಚುಕುಂದ ಮಹರ್ಷಿಗಳು ತಪಸ್ಸು ಭಂಗ ಆಗುತ್ತೆ. ಆಗ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ, ನನ್ನ ತಪಸ್ಸು ಈ ರೀತಿ ಭಂಗವಾಯ್ತಲ್ಲ, ಈ ರಾಕ್ಷಸನ ಸಂಹಾರದಿಂದ ಭಂಗವಾಯ್ತಲ್ಲ, ಈ ಪಾಪ ಪರಿಹಾರಕ್ಕೆ ನಾನು ಏನು ಪರಿಹಾರ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಯೋಚನೆ ಮಾಡ್ತಾ ಇರುವಾಗ, ತಪಸ್ಸು ಈ ರೀತಿ ಭಂಗವಾಯ್ತಲ್ಲ, ಈ ಪಾಪ ಪರಿಹಾರಕ್ಕೆ ನಾನು ಏನು ಪರಿಹಾರ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಯೋಚನೆ ಮಾಡ್ತಾ ಇರುವಾಗ ಪುನಃ ಶ್ರೀಕೃಷ್ಣ ಪರಮಾತ್ಮ ಪ್ರತ್ಯಕ್ಷವಾಗಿ ನೀವೇನು ಯೋಚನೆ ಮಾಡೋ ಅವಶ್ಯಕತೆ ಇರೋದಿಲ್ಲ, ಇದೆಲ್ಲ ಲೋಕ ಕಲ್ಯಾಣಾರ್ಥಕ್ಕೆ ಆಗ್ಬಿದೆ, ಲೋಕ ಕಲ್ಯಾಣಾರ್ಥಕ್ಕೆ ಆಗ್ಬೇಕಾಗಿದೆ, ನಿಮ್ಮ ದೋಷವೇನಿರೋದಿಲ್ಲ, ಇದೆಲ್ಲ ನನ್ನ ಅನುಸಾರದಂತೆ ನಡೆದಿದೆ ಅಂತ ಹೇಳಿ ನಿಮ್ಮ ತಪಸ್ಸು ಭಂಗ ಆಗಿರೋ ಕಾರಣ ಈ ಸ್ಥಳದಲ್ಲಿ ನೀವು ತಪಸ್ಸು ಮಾಡಿರೋ ಸ್ಥಳದಲ್ಲಿ ಪಂಚಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿ ಅಂತ ಋಷಿಗಳಿಗೆ ಅನುಸಾರ ಹೇಳ್ತಾರೆ ಶ್ರೀಕೃಷ್ಣನು. ಆಗ ಶ್ರೀಕೃಷ್ಣನ ಅನುಸಾರದಂತೆ ಮುಚುಕುಂದ ಮಹರ್ಷಿಗಳು ಈ ಸ್ಥಳದಲ್ಲಿ ಕಾ ಮಹಾಗಣಪತಿ, ಕಾಶಿ ವಿಶ್ವೇಶ್ವರ ಸ್ವಾಮಿ, ವಿಶಾಲಾಕ್ಷಿ ಅಮ್ಮನವರು, ಪಂಚಲಿಂಗಗಳು ಹರಿಹರೇಶ್ವರ, ಮಹಾಬಲೇಶ್ವರ, ಮಲ್ಲಿಕಾರ್ಜುನೇಶ್ವರ, ಪಾತಾಳೇಶ್ವರ ಎಂಬ ಐದು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿದ ಮೇಲೆ ಇಲ್ಲಿ ಸುತ್ತಮುತ್ತ ನೋಡ್ತಾರೆ, ದೇವರಿಗೆ ಶುದ್ಧವಾದ ಗಂಗೆ ಯಾವುದು ಇರೋದಿಲ್ಲ, ದೇವರಿಗೆ ಅಭಿಷೇಕಕ್ಕಾಗಿ ಶುದ್ಧವಾದ ಗಂಗೆ ಯಾವುದು ಇರೋದಿಲ್ಲ. ಹಾಗಾಗಿ ಅವರು ಪ್ರತಿನಿತ್ಯ ತಮ್ಮ ತಪಶಕ್ತಿಯಿಂದ ಪ್ರತಿನಿತ್ಯ ಕಾಶಿಗೆ ಹೋಗಿ ಅಲ್ಲಿ ಗಂಗಾ ಗಂಗಾ ನದಿ ಸ್ನಾನವನ್ನು ಮಾಡಿ ಅಲ್ಲಿ ಗಂಗಾಜಲವನ್ನು ತಗೊಂಡ್ಬಂದು ದೇವರಿಗೆ ಅಭಿಷೇಕ ಮಾಡ್ತಾ ಇರ್ತಾರೆ. ಹೀಗೆ ಪ್ರತಿನಿತ್ಯ ಕಾಶಿಗೆ ಹೋಗಿ ಅಲ್ಲಿ ಗಂಗಾಜಲವನ್ನು ತಗೊಂಡ್ಬಂದು ದೇವರಿಗೆ ಅಭಿಷೇಕ ಮಾಡ್ತಾ ಇರುವಾಗ, ಸೂರ್ಯೋದಯ ಪ್ರಾತಃ ಕಾಲದಲ್ಲಿ ಅಭಿಷೇಕ ಮಾಡ್ತಾ ಇರುವಾಗ ಒಂದು ದಿವಸ ಕಾಶಿಯಲ್ಲಿ ಗಂಗಾದೇವಿ ಪ್ರತ್ಯಕ್ಷವಾಗಿ, ನೀವಿಷ್ಟು ದೂರ ಬರೋ ಅವಶ್ಯಕತೆ ಇರೋದಿಲ್ಲ, ನಾನೇ ನೀವು ಪ್ರತಿಷ್ಠಾಪನೆ ಮಾಡಿ ಶಿವಲಿಂಗದಲ್ಲಿ ನಾನು ಬರ್ತೀನಿ ಅಂತ ಋಷಿಗಳಿಗೆ ವಾಗ್ದಾನ ಕೊಡ್ತಾರೆ ಗಂಗಾದೇವಿ. ಆಗ ಋಷಿಗಳು ಮಾತು ನಂಬೋದಿಲ್ಲ ಗಂಗಾದೇವಿ, ಋಷಿಗಳು ಋಷಿಗಳು ಗಂಗಾದೇವಿ ಮಾತು ನಂಬೋದಿಲ್ಲ. ಗಂಗಾಜಲ ನೀರೇ ಅಂತ ಹೇಗೆ ನಂಬೋದು, ಗಂಗಾ ನದಿ ನೀರೇ ಅಂತ ನಾನೇ ಹೇಗೆ ನಂಬಲಿ ಅಂತ ಋಷಿಗಳು ಪ್ರಶ್ನೆ ಮಾಡಿದಾಗ ಗಂಗಾದೇವಿಗೆ ಆಗ ಋಷಿಗಳ ಕೈಯಲ್ಲಿ ನಿಂಬೆಹಣ್ಣು, ಬೆತ್ತ, ಕಮಂಡಲ ಇತ್ತು. ಈ ಋಷಿಗಳೆಲ್ಲ ಸಂಚಾರ ಮಾಡುವಾಗ ನಿಂಬೆಹಣ್ಣು, ಬೆತ್ತ, ಕಮಂಡಲ, ರುದ್ರಾಕ್ಷಿ ಈ ಥರ ವಸ್ತುಗಳನ್ನ ಇಟ್ಕೊಂಡು ಸಂಚಾರ ಮಾಡ್ತಾ ಇರ್ತಾರೆ. ನಿಮ್ಮ ಕೈಲಿರೋ ನಿಂಬೆಹಣ್ಣು ಬೆತ್ತ ನನ್ನ ಕೈ ಕೊಡಿ, ಈ ನಿಂಬೆಹಣ್ಣು ಬೆತ್ತ ಗಂಗೆ ಮೂರು ಸೇರಿ ಅಂತರ ಮಾರ್ಗದಿಂದ ಕಳಿಸ್ಕೊಡ್ತೀನಿ, ನೀವು ಪ್ರತಿಷ್ಠಾಪನೆ ಮಾಡಿ ಶಿವ ಪ್ರತಿಷ್ಠಾಪನೆ ಮಾಡಿರೋ ಶಿವಲಿಂಗದ ಕೆಳಗಡೆ ಹೋಗ್ತಿರುತ್ತೆ, ಹೋಗಿ ನೋಡಿ ಅಂದಾಗ ಅಲ್ಲಿ ಋಷಿಗಳು ಗಂಗಾದೇವಿ ನಿಂಬೆಹಣ್ಣು ಬೆತ್ತ ಗಂಗೆ ಮೂರು ಬಿಟ್ಟು ಬಿಟ್ಟಿರೋದ್ರಿಂದ ಅಂತರಾಗ ಮಾರ್ಗದಿಂದ ಬಂದು ಶಿವಲಿಂಗ ಕೆಳಭಾಗವನ್ನು ತೇಲುತ್ತೆ. ಆಗ ಋಷಿಗಳು ಬಂದು ಇಲ್ಲಿ ನೋಡಿದಾಗ ನಿಂಬೆಹಣ್ಣು ಬೆತ್ತ ಗಂಗೆ ಬರ್ತಾ ಇರುತ್ತೆ. ಆ ನಿಂಬೆಹಣ್ಣು ಬೆತ್ತ ಋಷಿಗಳು ಕೈ ತಗೊಂಡು ಗಂಗೆಯನ್ನು ಮಾತ್ರ ಶಿವಲಿಂಗ ಕೆಳಭಾಗ ಸ್ಥಾಪನೆಯನ್ನು ಮಾಡ್ತಾರೆ. ಸ್ಥಾಪನೆಯನ್ನು ಮಾಡಿದ್ಮೇಲೆ ಅಲ್ಲಿ ಶಿವನ ಕೆಳಭಾಗದಲ್ಲಿ ಕಾಣಿಸೋದಿಲ್ಲ, ಅದು ಪ್ರತೀತಿ ಇರೋದಿಲ್ಲ. ಯಾಕಂದ್ರೆ ಋಷಿ ಮೂಲ ನದಿ ಮೂಲ ಇದೆಲ್ಲ ದೈವ ರಹಸ್ಯ. ಆದ್ದರಿಂದ ದೇವರಿಗೆ ಬಲಭಾಗದಲ್ಲಿ ದಕ್ಷಿಣ ಭಾಗದಲ್ಲಿ ನಂದಿ ಬಾಯಲ್ಲಿ ಬರುವ ಹಾಗೆ, ನಂದಿ ಹೊಕ್ಕುಳಿನಿಂದ ಬರುವ ಹಾಗೆ, ಮಧ್ಯದಲ್ಲಿ ಬರ್ತಾ ಇರೋದು ವಿಷ್ಣುಪಾದ ಅಂತ. ಈ ಮೂರು ಕಡೆ ಗಂಗೆಯನ್ನು ಬರುವ ಹಾಗೆ ಋಷಿಗಳಿಗೆ ಸ್ಥಾಪನೆಯನ್ನು ಮಾಡ್ತಾರೆ. ಈ ಗಂಗೆ ಸದಾಕಾಲ ಬರ್ತಾ ಇರಬೇಕು, ದೇವರಿಗೆ ಅಭಿಷೇಕಕ್ಕೆ ಉಪಯೋಗ ಆಗಲಿ ಅಂತ ಆ ಗಂಗೆಯನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಯಾವ ಕಡೆಯಿಂದ ಬರುತ್ತೆ, ಹೇಗೆ ಬರುತ್ತೆ ಯಾರಿಗೂ ಗೊತ್ತಾಗೋದಿಲ್ಲ. ನಾಲ್ಕು ವರ್ಷ ಮಳೆ ಇಲ್ಲದೆ ಸದಾಕಾಲ ಬರುತ್ತೆ ಅಂತ ಹೇಳ್ತಾರೆ. ಕಾಶಿಯಿಂದ ಯಾರಿಗೂ ಕಾಣದೆ ಭೂಮಿ ಒಳಗಡೆ ಅಂತರ ಮಾರ್ಗದಿಂದ ಬರೋದಕ್ಕೋಸ್ಕರ ಅಂತರಗಂಗೆ ಹೆಸರು. ಇದೆಲ್ಲ ದಕ್ಷಿಣ ಭಾರತದಲ್ಲಿ ಶಿವನ ಕ್ಷೇತ್ರ ಇರೋದ್ರಿಂದ ದಕ್ಷಿಣ ಕಾಶಿ ಕ್ಷೇತ್ರ ಅಂತ ಕರೀತಾರೆ. ದಕ್ಷಿಣ ಭಾರತದಲ್ಲಿ ಯಾವ್ಯಾವ ಶಿವನ ಕ್ಷೇತ್ರ ಇರುತ್ತೋ ಅದೆಲ್ಲ ದಕ್ಷಿಣ ಕಾಶಿ ಅಂತಲೇ ಕರೀತಾರೆ.
ಇದು ಅಂತರ ಅಂತರಮಾರ್ಗದಿಂದ ನೀರು ಬರೋದಕ್ಕೋಸ್ಕರ ಅಂತರಗಂಗೆ ಹೆಸರು. ಇದೆಲ್ಲ ಪಂಚಲಿಂಗ ಕ್ಷೇತ್ರ ಅಂತಾರೆ. ಯಾಕಂದ್ರೆ ದ- ತಲಕಾಡಿನಲ್ಲಿ ಒಂದೊಂದು ಶಿವನ ಕ್ಷೇತ್ರ ಒಂದೊಂದು ಸ್ವಲ್ಪ ದೂರ ಆಗೋಷ್ಟು ಇರುತ್ತೆ. ಇಲ್ಲೆಲ್ಲ ಏಕಕಾಲದಲ್ಲಿ ಪಂಚಲಿಂಗಗಳನ್ನು ನೋಡ್ಬೋದು ಅಂತ ಪಂಚಲಿಂಗ ಕ್ಷೇತ್ರ ಅಂತ ಹೆಸರು. ಈ ಪರ್ವತ, ಈ ಬೆಟ್ಟ ಇಲ್ಲಿಂದ ಹಿಡಿದು ನರಸಾಪುರದವರೆಗೂ ಒಂದೇ ಬೆಟ್ಟ. ದೂರದಿಂದ ನೋಡಿದಾಗ ನೂರು ಕೊಂಬುಗಳಂತೆ ಕಾಣಿಸುತ್ತೆ. ಆದ್ರಿಂದ ಶತಶೃಂಗ ಪರ್ವತ ಶತಶೃಂಗ ಪರ್ವತ ಅಂತ ಹೆಸರು. ಶತ ಅಂದ್ರೆ ನೂರು, ಕೊಂಬು ಅಂದ್ರೆ ಶೃಂಗ ಅಂದ್ರೆ ಕೊಂಬು. ಶತಶೃಂಗ ಪರ್ವತ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ ಹೆಸರು. ಆ ಗಂಗೆಯನ್ನು ಯಾರೇ ತಗೊಂಡು ಮನೆಯಲ್ಲಿ ಸೇವನೆ ಮಾಡಿದ್ದವು ಇಲ್ಲ ಯಾರೇ ಸೇವನೆ ಮಾಡಿದ್ದಾಗ್ಬೋದು, ಗಂಗೆಯನ್ನ ಸ್ನಾನ ಮಾಡಿದ್ದೆ ಆಗ್ಬೋದು, ಆರೋಗ್ಯಕ್ಕೆ ಎಲ್ಲರಿಗೂ ಒಳ್ಳೆಯದು ಒಳ್ಳೆಯದು. ಮನೆಯಲ್ಲಿ ಪ್ರೋಕ್ಷಣೆ ಮಾಡ್ಬೋದು, ಬೋರ್ಗೆ ಹಾಕ್ಬೋದು, ಬಾವಿಗೂ ಹಾಕ್ಬೋದು, ಎಲ್ಲರಿಗೂ ಒಳ್ಳೆಯದು ಅಂತ ಹೇಳ್ತಾರೆ ಆ ಗಂಗೆ. ಇಲ್ಲಿ ಬಂದು ಯಾರೇ ಶಿವನ ಪ್ರಾರ್ಥನೆ ಮಾಡಿದ್ದೆ ಆಗ್ಬೋದು, ತಪ್ಪದೆ ಅವರಿಗೆ ಅವ್ರ ಕೋರಿಕೆ ಕೋರಿಕೆ ಅವರ ಏನೇ ಕೋರಿಕೆಗಳೇನೇ ಪ್ರಾರ್ಥನೆ ಇದ್ರು ತಪ್ಪದೆ ಈಡೇರುತ್ತೆ ಅಂತ ನಂಬಿಕೆ. ಈ ಶಿವರಾತ್ರಿ ವಿಶೇಷ ಇರುತ್ತೆ. ಶಿವರಾತ್ರಿ ಕಾರ್ತಿಕ ಶಿವರಾತ್ರಿ ವಿಶೇಷ, ಶಿವರಾತ್ರಿನ ವಿಶೇಷ ಪೂಜೆ ಇರುತ್ತೆ. ಶಿವರಾತ್ರಿ ಮಾರನೇ ದಿನ ಪೌರ್ಣಿಮೆ ದಿನ ಸೂರ್ಯಕಿರಣ ಬೀಳುತ್ತೆ, ದೇವರಿಗೆ ಅದು ವಿಶೇಷ ಪೂಜೆ ಇರುತ್ತೆ. ಕಾರ್ತಿಕ್ ಸೋಮವಾರಗಳು ವಿಶೇಷ ಇರುತ್ತೆ. ಕಾರ್ತಿಕ್ ಕಡೆ ಸೋಮವಾರ ವಿಶೇಷ ಜಾತ್ರೆ ಇರುತ್ತೆ. ಶಿವದೀಪ ಅಂತ ಬರುತ್ತೆ. ಕೃತಿಕಾ ನಕ್ಷತ್ರದಿಂದ ಶಿವದೀಪ ಅಂತ ಬರುತ್ತೆ. ಅವತ್ತು ಲಕ್ಷ ದೀಪೋತ್ಸವ ಅಂತ ಮಾಡ್ತಾರೆ. ಅವತ್ತು ವಿಶೇಷ ಪೂಜೆ ಇರುತ್ತೆ. ಈಗ ಹಬ್ಬಗಳಿಗೆ ಅಂತ ಪ್ರತಿ ಹಬ್ಬಗಳಿಗೆ ಪೌರ್ಣಿಮೆಲ್ಲ ವಿಶೇಷ ಪೂಜೆ ಇರುತ್ತೆ.
ಇಲ್ಲಿಯ ಪ್ರಮುಖ ವಿಶೇಷತೆ ಏನೆಂದರೆ ಶಿವರಾತ್ರಿಯ ಮಾರನೇ ದಿನ ಪೂರ್ಣಿಮೆಯಂದು ವಿಶ್ವೇಶ್ವರ ಸ್ವಾಮಿಯ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳುತ್ತವೆ. ಆದ್ದರಿಂದ ಆಸಕ್ತಿ ಇರುವ ಭಕ್ತಾದಿಗಳು ನೋಡಿ ಕಣ್ತುಂಬಿಕೊಳ್ಳಬಹುದು. ಈ ಗಂಗೆಯು ವಾರಣಾಸಿಯಿಂದಲೇ ಗುಪ್ತವಾಗಿ ಬರುವುದರಿಂದ ಆರೋಗ್ಯಕ್ಕೆ ಉತ್ತಮ ಹಾಗೂ ಇಲ್ಲಿ ಸ್ನಾನ ಮಾಡುವುದರಿಂದ ಹಲವಾರು ರೋಗಗಳಿಂದ ಮುಕ್ತಿ ಸಿಗುತ್ತದೆ ಎಂಬುದು ಒಂದು ನಂಬಿಕೆಯಾಗಿದೆ. ಈ ನೀರನ್ನು ಮನೆಗೂ ತೆಗೆದುಕೊಂಡು ಹೋಗಬಹುದಾಗಿದೆ. ಇದೆಲ್ಲ ವೀಕ್ಷಿಸಿದ ಬಳಿ ತಮ್ಮಲ್ಲೊಂದು ವಿನಂತಿ, ದಯವಿಟ್ಟು ಈ ಸ್ವಚ್ಛಂದ ಕಾಡಿನಲ್ಲಿ ಸ್ನಾನ ಮಾಡಿದ ನಂತರ ಬಟ್ಟೆಗಳಾಗಲಿ ಪ್ಲಾಸ್ಟಿಕ್ ವಸ್ತುಗಳನ್ನಾಗಲಿ ಬಿಟ್ಟು ಬರಬೇಡಿ. ಅಲ್ಲಿ ಹಲವಾರು ವಾನರ ಸೇನೆ ಹಾಗೂ ಹಲವಾರು ಜೀವ ವೈವಿಧ್ಯತೆಗಳಿರುವುದರಿಂದ ಅವುಗಳಿಗೆ ತೊಂದರೆಯಾಗಬಹುದು. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.